ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇದು ಒಂದು ಕೊರಿಯನ್ ಕುಟುಂಬ. ಇದರಲ್ಲಿ ಮಗ ತನ್ನ ತಂದೆ ತಾಯಿಗಿಂತ ಎತ್ತರವಾಗಿದ್ದಾನೆ. ಇದು ಕೇವಲ ಇವರ ಕುಟುಂಬದಲ್ಲಿ ಮಾತ್ರವಲ್ಲ, ಸದ್ಯ ಸೌತ್ ಕೊರಿಯಾದಲ್ಲಿ ಇದುವೇ ಟ್ರೆಂಡ್. ಮಕ್ಕಳು ತಮ್ಮ ಪೋಷಕರಿಗಿಂತ ಉದ್ದವಾಗಿರೋದು. ಹೌದು, ಇಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಯರಿಗಿಂತ ಸರಾಸರಿ 4ರಿಂದ 6 ಇಂಚುಗಳಷ್ಟು ಉದ್ದವಾಗುತ್ತಿದ್ದಾರೆ. ಅದು ಕಡಿಮೆ ಅವಧಿಯಲ್ಲಿ ಅನ್ನೋದು ಆಶ್ಚರ್ಯ. ಇದೇ ತರಹದ ಬೆಳವಣಿಗೆ ನೆದರ್ಲ್ಯಾಂಡ್ನಲ್ಲೂ ಇತ್ತೀಚೆಗೆ ಕಂಡುಬಂದಿತ್ತು. ಉತ್ತಮ ಪೋಷಕಾಂಶಗಳ ಸೇವನೆ ಹಾಗೂ ಜೆನೆಟಿಕ್ಸ್ನಿಂದಾಗಿ ನೆದರ್ಲ್ಯಾಂಡ್ನಲ್ಲಿ ಹೀಗೆ ಉದ್ದಕ್ಕೆ ಬೆಳೆಯುತ್ತಿದ್ದಾರೆ ಎಂದು ಕಂಡುಬಂದಿದೆ. ಆದರೆ ಸೌತ್ ಕೊರಿಯಾದಲ್ಲಿ ಹೀಗಾಗಲು ಕಾರಣ ಬಲು ವಿಚಿತ್ರವಾಗಿದೆ. ಅದೇನು ಎಂದು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸೌತ್ ಕೊರಿಯಾದಲ್ಲಿ ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಮಹತ್ವ ನೀಡಲಾಗುತ್ತೆ. ತ್ವಚೆಯ ಬಣ್ಣ ಹೊಳೆಯುವ ಬಿಳುಪಾಗಿರಬೇಕು. ಕಣ್ಣು ಕಣ್ಣಿನ ಹುಬ್ಬಿಗೂ ಇದೇ ಗಾತ್ರ ಇರಬೇಕು. ಕೂದಲು ಶರೀರದ ತೂಕ ಇಂತಿಷ್ಟೇ ಇರಬೇಕು ಎಂಬ ವಿಚಿತ್ರ ಮಾನದಂಡ ಹೊಂದಿ ಬದುಕುತ್ತಿರುವ ವಿದ್ಯಾವಂತ ಮೂಢರಿರುವ ನಾಡು ಸೌತ್ ಕೊರಿಯಾ. ಅಂತೆಯೇ ದೇಹದ ಉದ್ದ ಅಳತೆಗೂ ಸಹ ನಿರ್ದಿಷ್ಟ ಮಾನದಂಡ ಇವರದ್ದಾಗಿದೆ. ಎತ್ತರದ ಬಗ್ಗೆ ಹೆಚ್ಚು ಗೀಳು ಹೊಂದಿದ್ದಾರೆ ಈ ಜನ. ಕಡಿಮೆ ಎತ್ತರ ಇರುವವರನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಅವರನ್ನ ಮಾನಸಿಕವಾಗಿ ಕುಗ್ಗಿಸುವ ಪ್ರಯತ್ನ ಇಲ್ಲಿ ನಡೆಯುತ್ತೆ. ಎತ್ತರ ಕಡಿಮೆ ಇರುವವರು ಅನೇಕ ರೀತಿಯ ಅವಮಾನಗಳನ್ನ ಅನುಭವಿಸಬೇಕಾಗುತ್ತೆ. ಇದೇ ಕಾರಣಕ್ಕೆ ಎತ್ತರ ಕಾಣಲು ಇಲ್ಲಿನ ಜನ ಹರಸಾಹಸ ಪಡುತ್ತಾರೆ, ತಮ್ಮ ದೇಹವನ್ನೇ ಪ್ರಯೋಗಶಾಲೆಯನ್ನಾಗಿಸುತ್ತಾರೆ. 2009ರಲ್ಲಿ ಒಂದು ಪಾಡ್ಕಾಸ್ಟ್ನಲ್ಲಿ ಕೊರಿಯನ್ ಮಹಿಳೆಯರನ್ನ ಟಾಕ್ ಶೋದಲ್ಲಿ ಮಾತನಾಡಲು ಅತಿಥಿಗಳನ್ನಾಗಿ ಆಹ್ವಾನಿಸಲಾಗುತ್ತೆ. ಅದರಲ್ಲಿ ಓರ್ವ ಮಹಿಳೆ ಬಹುದೊಡ್ಡ ವಿವಾದಾತ್ಮಕ ಹೇಳಿಕೆ ನೀಡುತ್ತಾಳೆ. 180 ಸೆಂಟಿಮೀಟರ್ಗಿಂತ ಕಡಿಮೆ ಎತ್ತರ ಇರುವ ಎಲ್ಲಾ ಗಂಡಸರು ಲೂಸರ್ಸ್, ಅಂದ್ರೆ ಸೋತವರು ಎಂದು. 2019ರಲ್ಲಿ ಸೌತ್ ಕೊರಿಯಾದ ಮಲ್ಟಿನ್ಯಾಷನಲ್ ಕಂಪನಿಯಾದ Ipsos ideal height of man ಅಂದ್ರೆ ಗಂಡಸಿನ ನಿರ್ದಿಷ್ಟ ಎತ್ತರದ ಬಗ್ಗೆ ಒಂದು ಸರ್ವೆ ನಡೆಸುತ್ತೆ. ಅದರ ಪ್ರಕಾರ ಗಂಡಸಿನ ಎತ್ತರ ಸರಿಸುಮಾರು 5 ಅಡಿ 10 ಇಂಚಿನಿಂದ 6 ಅಡಿ 1 ಇಂಚಿನವರೆಗೂ ಇರಬೇಕು. 70% ಕೊರಿಯನ್ ಮಹಿಳೆಯರು ಈ ಎತ್ತರ ಇರುವ ಗಂಡಸರನ್ನ ಇಷ್ಟಪಡುತ್ತಾರೆ ಎನ್ನುವುದು ಕಂಡುಬರುತ್ತದೆ. ಅಷ್ಟೇ ಅಲ್ಲದೆ ಈ ಎತ್ತರದ ಮಿತಿಯನ್ನ ತಲುಪದೇ ಇರೋದು ಸಾಮಾಜಿಕ ಕಳಂಕ ಎಂದೇ ಪರಿಗಣಿಸಲಾಗಿದೆ. ಈ ಮನೋಭಾವದಿಂದಲೇ ಅಲ್ಲಿನ ಗಂಡಸರು ತಮ್ಮ ಎತ್ತರವನ್ನ ಹೆಚ್ಚಿಸುವುದರ ಬಗ್ಗೆ ಅತಿಯಾಗಿಯೇ ತಲೆಕೆಡಿಸಿಕೊಂಡಿದ್ದಾರೆ. ಕಾಲಕ್ರಮೇಣ ಪುರುಷರ ಎತ್ತರ ಅನ್ನೋದು ಗೀಳಾಗಿ ಬದಲಾಗ್ತಾ ಹೋಯಿತು. ಈ ಕಾರಣದಿಂದಲೇ ತಮ್ಮ ಹೈಟ್ ಹೆಚ್ಚಿಸಲು ಅಲ್ಲಿನ ಪುರುಷರು ಅಸಹಜ ಮಾರ್ಗಗಳತ್ತ ಮುಖ ಮಾಡಿದ್ರು. ಉದಾಹರಣೆಗೆ ಅಪಾಯಕಾರಿ ಡ್ರಗ್ಸ್ಗಳಾದಂತಹ ಕೃತಕ HGH ಅಂದ್ರೆ ಹ್ಯೂಮನ್ ಗ್ರೋತ್ ಹಾರ್ಮೋನ್ ಇಂಜೆಕ್ಷನ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಏನಿದು ಅಂತ ನೋಡೋದಾದ್ರೆ, HGH human growth hormone. ಈ ಹಾರ್ಮೋನ್ ಮಾನವ ದೇಹದ ಪ್ರಮುಖ ಹಾರ್ಮೋನ್ಗಳಲ್ಲೊಂದು. ಹೆಸರೇ ಸೂಚಿಸುವಂತೆ ದೇಹದ ಹೈಟ್ ಈ ಹಾರ್ಮೋನ್ನ ಮೇಲೆ ಅವಲಂಬಿತವಾಗಿದೆ. ಈ ಹಾರ್ಮೋನ್ ಪಿಟ್ಯುಟರಿ ಗ್ರಂಥಿಗಳಿಂದ ಬಿಡುಗಡೆಯಾಗುತ್ತದೆ. ಲಿವರ್ನ IGF-1ಕ್ಕೆ ರೂಪಾಂತರಗೊಂಡು ಆ ಮೂಲಕ ದೇಹದ ಉದ್ದ ಮೂಳೆಗಳ ತುದಿಯಲ್ಲಿ ಕಾರ್ಟಿಲೇಜ್ ಸೃಷ್ಟಿ ಮಾಡುತ್ತೆ. ತದನಂತರ ಇದೇ ಕಾರ್ಟಿಲೇಜ್ ಕ್ಯಾಲ್ಸಿಫೈಡ್ ಆಗಿ ಮೂಳೆಯಾಗಿ ಬದಲಾಗಿ ನಮ್ಮ ಹೈಟನ್ನ ನ್ಯಾಚುರಲ್ ಆಗಿ ಹೆಚ್ಚಿಸುತ್ತೆ. ದೇಹ ಸಾಕಷ್ಟು ಎತ್ತರವಾಗಿಲ್ಲ ಅಂದ್ರೆ ಈ ಹಾರ್ಮೋನ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದೇ ಅರ್ಥ. ಹಾಗಾಗಿ ಕೊರಿಯನ್ಸ್ ಕೃತಕ ಹಾರ್ಮೋನ್ ಇಂಜೆಕ್ಷನ್ ತೆಗೆದುಕೊಂಡು ತಮ್ಮ ಹೈಟನ್ನ 2ರಿಂದ 3 ಪಟ್ಟು ವೇಗದಲ್ಲಿ ಹೆಚ್ಚಿಸಿಕೊಳ್ತಾರೆ. ಸೌತ್ ಕೊರಿಯಾದಂತಹ ಅಭಿವೃದ್ಧಿ ಹೊಂದಿದ ಮತ್ತು ಮುಂದುವರಿದ ರಾಷ್ಟ್ರಗಳಲ್ಲಿ ಇಂತಹ ಕೃತಕ ಡ್ರಗ್ಸ್ಗಳನ್ನು ಉಪಯೋಗಿಸುವುದು ಸಾಧಾರಣ ವಿಷಯವಾಗಿದೆ. ಈ ಹಾರ್ಮೋನ್ ಇಂಜೆಕ್ಷನ್ ಅನ್ನ ಸುಮಾರು 9ರಿಂದ 16 ವಯಸ್ಸಿನೊಳಗೆ ತೆಗೆದುಕೊಳ್ತಾರೆ. ತ್ವರಿತಗತಿಯಲ್ಲಿ ಎತ್ತರ ಬೆಳೆಯೋಕೆ ಇದು ಉಪಯೋಗವಾಗುತ್ತೆ. ಈ ಡೇಟಾ ನೋಡಿ, ಸೌತ್ ಕೊರಿಯಾದಲ್ಲಿ ಕಳೆದ 4 ವರ್ಷಗಳಲ್ಲಿ ಈ ಗ್ರೋತ್ ಹಾರ್ಮೋನ್ಗಳ ಮಾರಾಟ ದುಪ್ಪಟ್ಟಾಗಿದೆ. ಕಾಸ್ಮೆಟಿಕ್ ಡ್ರಗ್ಸ್ಗಳ ಉಪಯೋಗದಲ್ಲಿ ಅಮೆರಿಕವನ್ನ ಹಿಂದಿಕ್ಕಿ ಮುನ್ನುಗ್ಗುತ್ತಿದೆ ಸೌತ್ ಕೊರಿಯಾ. ಇದೊಂದು ಅಪಾಯಕಾರಿ ಬೆಳವಣಿಗೆಯೇ ಸರಿ. ಡೋಂಗ್ ಎ ST ಕೋ ಲಿಮಿಟೆಡ್ ಎಂಬ ಫಾರ್ಮಸ್ಯೂಟಿಕಲ್ ಕಂಪನಿಯ ವರದಿಯ ಪ್ರಕಾರ 2019ರಿಂದ ಗ್ರೋತ್ ಹಾರ್ಮೋನ್ನ ಮಾರಾಟ ಪ್ರತಿ ವರ್ಷ 30%ರಷ್ಟು ಹೆಚ್ಚುತ್ತಿದೆ. ಈ ಚಿಕಿತ್ಸೆಯ ಬಹುದೊಡ್ಡ ದುಷ್ಪರಿಣಾಮ ಏನಂದ್ರೆ, ದೇಹದ ಗ್ರೋತ್ ಪ್ಲೇಟ್ ಬೆಳವಣಿಗೆ ಹೊಂದುವ ಮೊದಲೇ ಈ ಇಂಜೆಕ್ಷನ್ಗಳನ್ನ ತೆಗೆದುಕೊಂಡ್ರೆ ಹೆಚ್ಚು ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ಸುಮಾರು 18ರಿಂದ 19 ವಯಸ್ಸಿನ ಒಳಗಿರುವವರಿಗೆ ಈ ಚಿಕಿತ್ಸೆ ಹೆಚ್ಚು ಅಪಾಯಕಾರಿ ಅಲ್ಲ. ಯಾಕಂದ್ರೆ ಈ ವಯಸ್ಸಿನೊಳಗಡೆಯೇ ಗ್ರೋತ್ ಪ್ಲೇಟ್ ಫ್ಯೂಸ್ ಆಗಿ ದೃಢವಾದ ಮೂಳೆಗಳು ಫಾರ್ಮ್ ಆಗುವುದು. ಅಕಸ್ಮಾತ್ ಈ ಇಂಜೆಕ್ಷನ್ಗಳನ್ನ ಈ ವಯಸ್ಸು ದಾಟಿದ ನಂತರ ತೆಗೆದುಕೊಂಡ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸ್ಟ್ರೋಕ್, ಪ್ಯಾರಲಿಸ್ನಂತಹ ಮಹಾಮಾರಿಗಳಿಗೆ ಈ ದೇಹವನ್ನ ತಾವೇ ಒಡ್ಡಿಕೊಳ್ಳುತ್ತಿದ್ದಾರೆ ಕೊರಿಯನ್ನರು. ಇದರ ಹೊರತಾಗಿ ಮತ್ತೊಂದು ಚಿಕಿತ್ಸೆ ಇದೆ. ಹೆಚ್ಚು ಪ್ರಖ್ಯಾತಿಯ ಜೊತೆಗೆ ವಿವಾದವನ್ನ ಹೊಂದಿರುವ ಆ ಚಿಕಿತ್ಸೆ ಯಾವುದು ನೋಡೋಣ ಬನ್ನಿ. ಕಡಿಮೆ ಹೈಟ್ ಇರೋದು ಸಾಮಾಜಿಕ ಕಳಂಕ ಎಂದೇ ಭಾವಿಸಿ ಶಾರೀರಿಕವಾಗಿ ಎತ್ತರ ಇಲ್ಲದವರನ್ನ ಟೀಕಿಸೋದು, ಜರಿಯೋದು, ಅವಮಾನಿಸೋದು ಕೊರಿಯನ್ನರಿಗೆ ದೊಡ್ಡ ವಿಷಯವೇನಲ್ಲ. ಹೀಗೆ ಅವಮಾನಕ್ಕೆ ಒಳಗಾಗೋದು, ಇದರಿಂದಾಗಿ ಖಿನ್ನತೆಗೆ ಒಳಗಾಗೋದು ಇದೆ. ಶತಾಯ ಗತಾಯ ಹೇಗಾದರೂ ಸರಿ ತಮ್ಮ ಎತ್ತರವನ್ನ ಹೆಚ್ಚಿಸಿಕೊಳ್ಳಲೇಬೇಕು ಎಂದು ಪಣತೊಟ್ಟು ಒಂದು ಅಪಾಯಕಾರಿ ಚಿಕಿತ್ಸೆಯನ್ನ ಸ್ವಾಗತಿಸ್ತಾರೆ. ಅದುವೇ ಲಿಂಬ್ ಲೆಂಥೇನಿಂಗ್ ಸರ್ಜರಿ. ಸಿಂಪಲ್ ಆಗಿ ಹೇಳೋದಾದರೆ ಕಾಲಿನ ಮೂಳೆಗಳನ್ನ ಕತ್ತರಿಸಿ ಮಧ್ಯದಲ್ಲಿ ಕೃತಕ ಮೂಳೆಗಳನ್ನ ಜೋಡಿಸಿಕೊಂಡು ಕಾಲಿನ ಎತ್ತರ ಹೆಚ್ಚಿಸಿಕೊಳ್ಳುವುದು. ಇದನ್ನ ಊಹಿಸಲು ಕೂಡ ಕಷ್ಟ ಅನ್ಸುತ್ತೆ ಅಲ್ವೇ? ಇದು ಅತ್ಯಂತ ಅಪಾಯಕಾರಿ ಮತ್ತು ಅತ್ಯಂತ ವೇದನೆ ಉಳ್ಳ ಒಂದು ಚಿಕಿತ್ಸೆ. ಈ ಸರ್ಜರಿ ಫಲಕಾರಿ ಆಗದೇ ಇದ್ರೆ ಪ್ರಾಣಕ್ಕೆ ಕುತ್ತು ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಈ ಚಿಕಿತ್ಸೆಯ ಪ್ರಾಥಮಿಕ ಹಂತದಲ್ಲಿ ಸರ್ಜನ್ಗಳು ಪೇಷಂಟ್ನ ಶಿನ್ಬೋನ್ ಅಂದ್ರೆ ಮೊಣಕಾಲಿನ ಮೂಳೆಗೆ ಆಸ್ಟಿಯೋಟೋಮಿಯನ್ನ ಕೈಗೊಳ್ತಾರೆ. ಈ ಮೂಳೆಗಳನ್ನ ಮುರಿದು ರಾಡನ್ನ ಅಳವಡಿಸಲಾಗುತ್ತೆ.
10 ದಿನಗಳ ನಂತರ ಈ ಸರ್ಜರಿಯ ಎರಡನೇ ಹಂತ ಪ್ರಾರಂಭವಾಗುತ್ತೆ. ಡಾಕ್ಟರ್ಗಳು ಅಥವಾ ಕುಟುಂಬ ಸದಸ್ಯರು ಸತತ 2 ತಿಂಗಳುಗಳ ಕಾಲ ಈ ರಾಡನ್ನ ಟ್ವಿಸ್ಟ್ ಮಾಡಿ, ಟರ್ನ್ ಮಾಡಿ ಅಡ್ಜಸ್ಟ್ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಮುರಿದ ಮೂಳೆಗಳ ಮಧ್ಯೆ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. 2 ತಿಂಗಳ ನಂತರ ಈ ರಾಡನ್ನ ಹೊರತೆಗೆಯಲಾಗುತ್ತೆ. ಮುಂದಿನ ಹಂತ ಸರ್ಜರಿಯ ಮೂರನೇ ಮತ್ತು ಕೊನೆಯ ಹಂತ, ಅದು ಹೀಲಿಂಗ್ ಸ್ಟೇಜ್. ಮೂಳೆಗಳನ್ನ ಮುರಿದಿರುವ ಕಾರಣ ಮೂಳೆ ಫ್ರ್ಯಾಕ್ಚರ್ ಆಗಿರುತ್ತೆ. ಹಾಗಾಗಿ ಅದು ವಾಸಿಯಾಗಲು ಸಮಯ ಕೊಡಬೇಕು. ಆಗ ಆ ಗ್ಯಾಪ್ನಲ್ಲಿ ಹೊಸ ಮೂಳೆಯ ಶೆಲ್ ಕೋಶಗಳು ಫಾರ್ಮ್ ಆಗುತ್ತೆ. ಇದರಿಂದಾಗಿ ದೇಹದ ಎತ್ತರ ಹೆಚ್ಚುತ್ತೆ. ಪ್ರಸ್ತುತ ನಡೆಸಿದ ಸರ್ವೆಗಳ ಪ್ರಕಾರ ಕಳೆದ 100 ವರ್ಷಗಳಲ್ಲಿ ಡ್ರಗ್ಸ್ ಮತ್ತು ಸರ್ಜರಿ ಎರಡು ಪ್ರಮುಖ ಕಾರಣಗಳಿಂದಲೇ ಕೊರಿಯನರ ಎತ್ತರ ಸುಮಾರು 6 ಇಂಚುಗಳಷ್ಟು ಹೆಚ್ಚುತ್ತಿದೆ. ವಿಷಯ ಏನಂದ್ರೆ 1985ರಿಂದ ಈ ನೂತನ ಡ್ರಗ್ಸ್ ಸರ್ಜರಿ ಕೊರಿಯನ್ ಮಾರುಕಟ್ಟೆಯಲ್ಲಿ ಪ್ರಸ್ತುತಪಡಿಸಲಾಯಿತು. ಆದರೆ ಕೊರಿಯನ್ನರ ಹೈಟ್ನ ದಾಖಲೆ 1985ಕ್ಕಿಂತ ಮುಂಚಿನದು. ಹೌದು, ಡ್ರಗ್ಸ್, ಇಂಜೆಕ್ಷನ್, ಸರ್ಜರಿಗಳು ಪರಿಚಯ ಆಗುವ ಮೊದಲೇ ಕೊರಿಯನ್ನರ ಹೈಟ್ ಹೆಚ್ಚಾಗಲು ಅವರು ಬೇರೆ ಯಾವ ವಿಧಾನಗಳನ್ನ ಬಳಸ್ತಾ ಇದ್ರು? ಇದಕ್ಕೂ ಎರಡನೇ ಮಹಾಯುದ್ಧದ ಅಂತ್ಯಕ್ಕೂ ನಂಟಿದೆ. ಎರಡನೇ ವರ್ಲ್ಡ್ ವಾರ್ನವರೆಗೂ ಸೌತ್ ಮತ್ತು ನಾರ್ತ್ ಕೊರಿಯಾ ಒಂದೇ ದೇಶಗಳಾಗಿದ್ದವು. ಆದರೆ ಈ ಯುದ್ಧದ ನಂತರ ಅಮೆರಿಕ ಕೊರಿಯಾದ ಸೌತ್ ಅಂದರೆ ದಕ್ಷಿಣ ಭಾಗವನ್ನ ಕಬ್ಜಾ ಮಾಡಿಕೊಂಡಿತು. ಮತ್ತೊಂದು ಕಡೆ ಸೋವಿಯತ್ ಯೂನಿಯನ್ ಕೊರಿಯಾದ ನಾರ್ತ್ ಅಂದರೆ ಉತ್ತರ ಭಾಗವನ್ನ ಆಕ್ರಮಿಸಿಕೊಳ್ಳುತ್ತೆ. ಈ ಎರಡೂ ದೇಶಗಳ ಸಿದ್ಧಾಂತಗಳು ಬೇರೆ ಬೇರೆ. 1950ರ ಸುಮಾರಿಗೆ ಸೋವಿಯತ್ ಯೂನಿಯನ್ನೊಂದಿಗೆ ನಾರ್ತ್ ಕೊರಿಯಾ ಸೌತ್ ಕೊರಿಯಾದ ಮೇಲೆ ದಾಳಿ ನಡೆಸುತ್ತೆ. ಇದೇ ಕೊರಿಯನ್ ವಾರ್. ಈ ಯುದ್ಧದಲ್ಲಿ ಸಮೃದ್ಧವಾಗಿದ್ದ ಅನೇಕ ಕೊರಿಯನ್ ನಗರಗಳು ನಾಶವಾಗುತ್ತೆ. 2.5 ಮಿಲಿಯನ್ ಜನರ ಪ್ರಾಣ ಹಾನಿಯಾಗುತ್ತೆ. ಅಮೆರಿಕಾದ ಪ್ರಬಲ ಕಾರಣದಿಂದಾಗಿ ಸೋವಿಯತ್ ಯೂನಿಯನ್ ಕೊರಿಯಾದ ಸೌತ್ ಭಾಗವನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಳ್ಳಲು ಸಾಧ್ಯವಾಗಲ್ಲ. ಈ ಯುದ್ಧದ ಪ್ರಭಾವದಿಂದಲೇ ಸೌತ್ ಕೊರಿಯಾ ಮತ್ತು ನಾರ್ತ್ ಕೊರಿಯಾ ಶಾಶ್ವತವಾಗಿ ಎರಡು ಬೇರೆ ಬೇರೆ ದೇಶಗಳಾಗಿ ಬೇರ್ಪಟ್ಟವು. ಈ ಯುದ್ಧದಿಂದಾಗಿ ಸೌತ್ ಕೊರಿಯಾದ ಸಪ್ಲೈ ಚೈನ್ ಅಂದರೆ ಸರಬರಾಜು ಸರಪಳಿಯನ್ನ ಕಡಿತಗೊಳಿಸುತ್ತೆ. ಕಚ್ಚಾ ವಸ್ತುಗಳ ಕೊರತೆ ಉಂಟಾಯಿತು. ಆಹಾರ ಉತ್ಪಾದನೆಯಲ್ಲಿ ಕ್ಷಾಮ ತಲೆದೂರಿತು. ಕೇವಲ ರೈಸ್ ಮಾತ್ರವೇ ಇವರ ಮೂಲ ಆಹಾರವಾಯಿತು. ಅನ್ನ ಮಾತ್ರ ಸೇವನೆ ಮಾಡುತ್ತಾ ಇತರೆ ಪೋಷಕಾಂಶ ಆಹಾರಗಳ ಕೊರತೆಯಿಂದಾಗಿ ಸೌತ್ ಕೊರಿಯಾದವರಲ್ಲಿ ದೇಹದ ಬೆಳವಣಿಗೆ ಸಂಪೂರ್ಣವಾಗುತ್ತಿರಲಿಲ್ಲ. ಹಾಗಾಗಿ ದೇಹದ ಎತ್ತರ ಕಡಿಮೆ ಆಗ್ತಾ ಹೋಯಿತು. ಇನ್ನು ಹೈಟ್ ಅಂದರೆ ಬೆಳೆಯುವ ಪ್ರಕ್ರಿಯೆಯ ಬಗ್ಗೆ ಹೆಚ್ಚು ತಿಳಿಯೋಣ. ಪಿಟ್ಯುಟರಿ ಗ್ರಂಥಿಯಿಂದ ಹ್ಯೂಮನ್ ಗ್ರೋತ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಇದರಿಂದಾಗಿ ಲಿವರ್ಗೆ IGF-1 hormone ಉತ್ಪತ್ತಿ ಮಾಡುವ ಸಿಗ್ನಲ್ ಸಿಗುತ್ತೆ. ಈ IGF-1 hormone ಬೋನ್ ಮತ್ತು ಟಿಶ್ಯೂಗಳ ಬೆಳವಣಿಗೆಗೆ ಸಹಾಯವಾಗುತ್ತೆ. ಹೀಗೆ ದೇಹದ ಹೈಟ್ ಹೆಚ್ಚುತ್ತೆ.
ಇಲ್ಲಿ ಸೌತ್ ಕೊರಿಯನ್ನರಿಗೆ ಬರೀ ರೈಸ್ನ ಸೇವನೆಯಿಂದಾಗಿ 80% ಕಾರ್ಬೋಹೈಡ್ರೇಟ್ಸ್ ದೇಹಕ್ಕೆ ಸಿಗುತ್ತೆ. ಇದರಿಂದ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚುತ್ತೆ. ಇದನ್ನು ನಿಯಂತ್ರಿಸಲು ಪ್ಯಾಂಕ್ರಿಯಾಸ್ ದೇಹದಲ್ಲಿ ಇನ್ಸುಲಿನ್ ಅನ್ನ ಬಿಡುಗಡೆ ಮಾಡುತ್ತೆ. ಈ ಇನ್ಸುಲಿನ್ ಲಿವರ್ಗೆ IGF-1 hormone ಅನ್ನ ಉತ್ಪಾದಿಸದಂತೆ ಸೂಚನೆ ನೀಡುತ್ತೆ. ಗ್ರೋತ್ ಹಾರ್ಮೋನ್ ಉತ್ಪಾದನೆ ಆಗದೇ ಇದ್ದಲ್ಲಿ ದೇಹದ ಹೈಟ್ ಬೆಳವಣಿಗೆ ಹೊಂದದೆ ದೇಹವು ಕುಗ್ಗುತ್ತೆ. ಈ ಕಾರಣದಿಂದಲೇ ಸೌತ್ ಕೊರಿಯನ್ನರು ಎತ್ತರ ಇರ್ತಾ ಇರಲಿಲ್ಲ. ಆದರೆ ಈ ಯುದ್ಧ ಮುಗಿದ ಕೆಲವೇ ವರ್ಷಗಳ ನಂತರ ಮತ್ತೆ ಕೊರಿಯನ್ನರ ಹೈಟ್ ಹೆಚ್ಚಿತು. ಇದಕ್ಕೆ ಕಾರಣ ನೋಡೋಣ. ಕೊರಿಯನ್ ಯುದ್ಧದ ನಂತರ ಅಮೆರಿಕ ಸೌತ್ ಕೊರಿಯಾಗೆ ಸಹಾಯ ಹಸ್ತ ಚಾಚುತ್ತೆ, ಆರ್ಥಿಕ ಮತ್ತು ಮಿಲಿಟರಿ ನೆರವು ನೀಡುತ್ತೆ. ಇದರಿಂದಾಗಿ ಸೌತ್ ಕೊರಿಯಾ ಆರ್ಥಿಕವಾಗಿ ಸಬಲವಾಗ್ತಾ ಹೋಯಿತು, ಅಭಿವೃದ್ಧಿ ಹೊಂದುತ್ತಾ ಹೋಯಿತು. ಶಿಕ್ಷಣ ಮತ್ತು ಆರೋಗ್ಯ ವಿಭಾಗಗಳಲ್ಲಿ ಉನ್ನತಿ ಪಡೆಯಿತು. ಇದರಿಂದಾಗಿ ಅವರ ಜೀವನ ಶೈಲಿ ಅತ್ಯುತ್ತಮವಾಯಿತು. ಉತ್ತಮ ಆರೋಗ್ಯ ಪದ್ಧತಿ, ಮಾಂಸಾಹಾರ ಸೇವನೆ, ಹೆಚ್ಚು ಪ್ರೋಟೀನ್ ಭರಿತ ಆಹಾರ ಸೇವನೆ, ಇದೆಲ್ಲದರ ಪರಿಣಾಮವಾಗಿ ಕೊರಿಯನ್ನರ ದೇಹ ಉತ್ತಮ ರೀತಿಯ ಬೆಳವಣಿಗೆ ಪಡೆಯಿತು. ಅದರಲ್ಲೂ ಹೈಟ್ ಹೆಚ್ಚಿತು. ಹೀಗೆ ಬಾಹ್ಯ ಸೌಂದರ್ಯ ಪ್ರಿಯ ಕೊರಿಯನ್ನರು ತಮ್ಮ ದೇಹದ ಎತ್ತರ ಹೆಚ್ಚಿಸಿಕೊಳ್ಳಲು ಉತ್ತಮ ಆಹಾರ, ಡ್ರಗ್ಸ್ ಮತ್ತು ಸರ್ಜರಿಗಳಂತಹ ಮಾರ್ಗವನ್ನ ಹಿಡಿಯುತ್ತಿದ್ದಾರೆ. ಇದರಲ್ಲಿ ಉತ್ತಮ ಆಹಾರ ಪದ್ಧತಿಯೊಂದೇ ನೈಸರ್ಗಿಕ ಮಾರ್ಗ, ಉಳಿದ ಎರಡೂ ಕೂಡ ಮೂರ್ಖತನ. ಇನ್ನು ನಮ್ಮ ವಿಷಯಕ್ಕೆ ಬರೋದಾದರೆ ಬಾಡಿ ಶೇಮಿಂಗ್. ಒಬ್ಬ ವ್ಯಕ್ತಿಯ ಶಾರೀರಿಕ ಬೆಳವಣಿಗೆಯ ಆಧಾರದ ಮೇಲೆ ಅಡ್ಡ ಹೆಸರಿಟ್ಟು ಕರೆಯೋದು, ಹೀಯಾಳಿಸೋದು, ಅವಮಾನಿಸೋದು ನಮ್ಮಲ್ಲೂ ಸಾಮಾನ್ಯವೇ. ದೇಹದ ಬೆಳವಣಿಗೆ ಉತ್ತಮ ಜೀವನ ಶೈಲಿ ಮತ್ತು ಉತ್ತಮ ಆಹಾರ ಪದ್ಧತಿಯ ಮೇಲೆ ಅವಲಂಬಿತವಾಗಿರುತ್ತೆ. ಒಂದು ವೇಳೆ ನಮ್ಮ ದೇಹ ಸಮಾಜ ಸೃಷ್ಟಿಸಿರುವ ಮಾನದಂಡದಂತೆ ಇಲ್ಲವೆಂದರೂ ಪರವಾಗಿಲ್ಲ, it's okay. ಶಾರೀರಿಕ ಸೌಂದರ್ಯಕ್ಕೆ ಹೆಚ್ಚು ಒತ್ತು ನೀಡದೆ, ಯಾರನ್ನ ನಿಂದಿಸದೆ, ಟೀಕಿಸದೆ, ಎಲ್ಲರನ್ನ ಅವರಿರುವ ಹಾಗೆ ಒಪ್ಪುತ್ತಾ ಅಪ್ಪುತ್ತಾ ಆಂತರಿಕ ಸೌಂದರ್ಯವನ್ನ ಮಾತ್ರ ಹೆಚ್ಚಿಸಿಕೊಳ್ಳೋಣ. ನಾವು ಕೊರಿಯನರಾಗುವುದು ಬೇಡ. ದೇಹಕ್ಕಿಂತ ಮುಖ್ಯವಾದದ್ದು ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ, ಒಳ್ಳೆಯ ನಡತೆ. ಕೆಟ್ಟ ಮನಸ್ಸಿದ್ದು ಸುಂದರ ಮುಖವಿದ್ರೆ ನೀನು ಕುರೂಪಿಯೇ. ಈ ಮಾತು ಕೊರಿಯನ್ನರಿಗೆ ಮನದಟ್ಟು ಮಾಡೋದು ಯಾರು? ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.